ಬಗರ್ ಹುಕುಂ ಯೋಜನೆಯಲ್ಲಿ ಸರ್ಕಾರಿ ಭೂಮಿ ಮಂಜೂರು ಮಾಡಲು ಮುಂದಾದ ತಾಲೂಕು ಆಡಳಿತ, ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರಿಂದ ಗೌಪ್ಯ ಸಭೆ, ಸ್ಥಳೀಯ ರೈತರಿಂದ ವಿರೋಧ. ಬಗರ್ ಹುಕುಂ ಯೋಜನೆಯಡಿಯಲ್ಲಿ ಸರ್ಕಾರಿ ಭೂಮಿಯನ್ನು ಮಂಜೂರು ಮಾಡುವ ಪ್ರಕ್ರಿಯೆ ನಂಜನಗೂಡಿನಲ್ಲಿ ಪ್ರಾರಂಭವಾಗಿದೆ. ಎಂಎಲ್ಸಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಜಮೀನು ಮಂಜೂರು ಮಾಡಲು ತಾಲೂಕು ಕಚೇರಿಯಲ್ಲಿಂದು ಗೌಪ್ಯ ಸಭೆ ನಡೆದಿದೆ. ಪತ್ರಕರ್ತರನ್ನ ಹಾಗೂ ಸ್ಥಳೀಯ ರೈತ ಮುಖಂಡರನ್ನ ಸಭೆಗೆ ಪ್ರವೇಶ ನಿರಾಕರಿಸಿ ಗೌಪ್ಯವಾಗಿ ನಡೆದ ಸಭೆ ಬಗ್ಗೆ ಅನ್ನದಾತರಲ್ಲಿ ಅಸಮಾಧಾನ ಮೂಡಿದೆ. ಸಭೆಯಲ್ಲಿ ನಡೆದ ಪ್ರಕ್ರಿಯೆಯನ್ನು ಸ್ಥಳೀಯ ರೈತ ಮುಖಂಡರು ತೀವ್ರವಾಗಿ ವಿರೋಧಿಸಿದ್ದಾರೆ. ನಂಜನಗೂಡಿನ ಮಿನಿ ವಿಧಾನಸೌಧದಲ್ಲಿರುವ ತಹಶೀಲ್ದಾರ್ ಕಚೇರಿಯಲ್ಲಿಂದು ಬಗರ್ ಹುಕುಂ ಅಕ್ರಮ ಸಕ್ರಮ ಸಮಿತಿ ಸದಸ್ಯರ ಸಭೆ ಆಯೋಜಿಸಲಾಗಿದ್ದು, ಮುಖ್ಯಮಂತ್ರಿ ಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ಸಭೆ ನಡೆದಿದ್ದು, ಸಭೆಗೆ ಪತ್ರಕರ್ತರಿಗೆ ಹಾಗೂ ಸ್ಥಳೀಯ ರೈತ ಮುಖಂಡರಿಗೆ ಪ್ರವೇಶ ನಿರ್ಬಂಧಿಸಲಾಗಿತ್ತು. ಇಂತಹ ಗೌಪ್ಯ ಸಭೆ ನಡೆಸುವ ಉದ್ದೇಶ ಏನು ಎನ್ನುವ ಅನುಮಾನ ಸ್ಥಳೀಯ ರೈತ ಮುಖಂಡರಲ್ಲಿ ಮೂಡಿದೆ. ಬಡ ರೈತರಿಗೆ ಸೇರಬೇಕಾದ ಜಮೀನುಗಳು ಹೈಟೆಕ್ ರೈತರಿಗೆ ಸೇರುವ ಸಾಧ್ಯತೆ ಇದೆ ಅಂತ ಆರೋಪಿಸಿದ ರೈತರು ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಇದ್ಯಾವುದನ್ನು ಲೆಕ್ಕಿಸದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಾಕಿರುವ ಅರ್ಜಿಗಳನ್ನು ಗಣನೆಗೆ ತೆಗೆದುಕೊಂಡು ಮಂಜೂರು ಮಾಡುವುದಾಗಿ ಸ್ಪಷ್ಟವಾಗಿ ತಿಳಿಸಿ ತಿಳಿ- ತೆರಳಿದರು. ಗೌಪ್ಯ ಸಭೆಯಲ್ಲಿ ನಡೆದ ಬೆಳವಣಿಗೆಗಳ ಬಗ್ಗೆ ಸಾಕಷ್ಟು ಅನುಮಾನಗಳು ಹುಟ್ಟಿಕೊಂಡಿದೆ. ಅರ್ಹ ಅರ್ಹರಲ್ಲದ ರೈತರಿಗೆ ಸರ್ಕಾರಿ ಜಮೀನು ಸೇರುವ ಸಾಧ್ಯತೆ ಇದೆ ಅಂತ ರೈತ ಮುಖಂಡರು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಮುಡಾ ಹಗರಣ ಮಾಸುವ ಮುನ್ನವೇ ನಂಜನಗೂಡಿನಲ್ಲಿ ಮತ್ತೊಂದು ಎಡವಟ್ಟಿಗೆ ಕೈ ಹಾಕಿದ ಡಾಕ್ಟರ್ ಯತೀಂದ್ರ, ಹಳ್ಳಿಗೆ ಗುಡ್ ಬೈ ಹೇಳಿ ಪಟ್ಟಣ ಸೇರಿರುವ ಹೈಟೆಕ್ ರೈತರಿಗೆ ಸರ್ಕಾರಿ ಭೂಮಿ ಹಂಚಿಕೆ ಮಾಡಲು ಗೌಪ್ಯ ಸಭೆ ನಡೆದಿದೆ ಎನ್ನಲಾಗಿದೆ. ನಂಜನಗೂಡಿನಲ್ಲಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರಿಂದ ಗೌಪ್ಯ ಸಭೆಯ ಹಿನ್ನೆಲೆಯಲ್ಲಿ ಬಗರ್ ಹುಕುಂ ಸಾಗುವಳಿ ಸಕ್ರ ಸಮೀಕರಣದ ಸಮಿತಿ ಸದಸ್ಯರಾದ ಹೆಬ್ಬೆರಾಜು, ಜಯಲಕ್ಷ್ಮಿ ಪ್ರಸಾದ್ ಮೆಲ್ಲಹಳ್ಳಿ, ನಂಜನಗೂಡಿನ ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರ್ ನೇತೃತ್ವದಲ್ಲಿ ಈ ಗೌಪ್ಯ ಸಭೆಯನ್ನು ನಡೆಸಲಾಗಿದೆ ಅನ್ನುವಂಥ ಮಾಹಿತಿ ತಿಳಿದು ಬಂದಿದೆ. ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರ ಗೌಪ್ಯ ಸಭೆಯ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ರೈತ ಸಂಘಟನೆ ಮುಂದಾಗ್ತಾ ಇದೆ. ತಾಲೂಕಿನ ಪತ್ರಕರ್ತರು ಮತ್ತು ಶ್ರಮಜೀವಿ ರೈತರನ್ನ ಹೊರಗಿಟ್ಟು ಹಣವುಳ್ಳವರಿಗೆ ಮತ್ತು ಪಟ್ಟಣದಲ್ಲಿ ವಾಸ ಮಾಡುವವರಿಗೆ ಸರ್ಕಾರಿ ಭೂಮಿ ಹಂಚಿಕೆ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಸರಿ ಎನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಉಳುಮೆ ಮಾಡುವ ನಿಜವಾದ ರೈತರಿಗೆ ಭೂಮಿ ನೀಡ್ತಾ ಇಲ್ಲ. ಪಟ್ಟಣದಲ್ಲಿ ವಾಸ ಮಾಡುವ ಹಣವುಳ್ಳ ಹೈಟೆಕ್ ರೈತರಿಗೆ ಸರ್ಕಾರಿ ಭೂಮಿ ಹಂಚಿಕೆ ಮಾಡ್ತಾ ಇರುವುದು ಖಂಡನೀಯ ಅಂತ ಖಂಡನೆಯನ್ನು ವ್ಯಕ್ತಪಡಿಸಿದ್ದಾರೆ. ರೈತ ಸಂಘ ಹಾಗೂ ಪ್ರಗತಿಪರ ಸಂಘಟಕರ ಜೊತೆಗೂಡಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗೆ ಸಜ್ಜಾಗ್ತೇವೆ ಅಂತ ರೈತ ಸಂಘದ ತಾಲೂಕು ಅಧ್ಯಕ್ಷ ಸಿಂಧುವಳ್ಳಿ ಸತೀಶ್ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಇಲ್ಲ ಅಂದ್ರೆ ಪತ್ರಕರ್ತರು ಕೂಡ ಒಳಗಡೆ ಬಿಟ್ಕೊಂಡಿಲ್ಲ. ಈ ಬಗ್ಗೆ ಏನ್ ಹೇಳ್ತೀರಿ?
ಇವಾಗ ಮಾಧ್ಯಮಗಳಿಗಾರು ಅದನ್ನ ಬೆಳಕು ಚೆಲ್ಬೇಕು, ಯಾರಿಗ್ ಮಾಡಿದಿರಿ, ಯಾವ ರೈತನಿಗೆ ಮಾಡಿದಿರಿ ಅನ್ನೋದನ್ನ. ಅದನ್ನು ಗುಪ್ತವಾಗಿಟ್ರೆ ನೀವು ಯಾವ ರೀತಿ? ಆದ್ರೆ ಜನಗಳಂತೂ ಸೇರ್ಸ್ತಾ ಇಲ್ಲ. ಇದೇನೋ ಗುಪ್ತ ಕಮಿಟಿ ಅಂದ್ರೆ ಏನ್ ಅರ್ಥ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಅದು ಅನುಮಾನ ಕಾಡ್ತಾ ಇದೆ ನಮ್ಗೆ.
ಸರ್, ಈ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಗುಪ್ತವಾಗಿ, ಏನ್ ಹೇಳ್ತೀರಿ?
ಅಲ್ಲ, ಇದು ಅರ್ಥವೇ ಇಲ್ಲಲ್ಲ, ಅದು ಅರ್ಥನೇ ಇಲ್ಲ. ಅದು ರೈತರನ್ನು ಸೇರಿಸ್ತೇವೆ ಹೋದದ್ದು, ಅಲ್ಲಿರುವಂತ ರೈತರನ್ನು ಸೇರಿಸಲ್ಲ. ಎಲ್ಲೋ ಬಂದಂತ ಮೂರ್ ಜನ ಪಟ್ಟಣದ ಜನಗಳು ಸೇರ್ಸ್ಕೊಂಡು ಭೂ ಮಂಜೂರಾತಿ ಮಾಡಿದ್ರೆ ಇದನ್ನ ಮಂಜೂರಾತಿ ಅಂದಾರ, ಬಡವ್ರ ಪಾಲನ ಕಮಿಟಿ ಮಂಜೂರಾತಿ ಅಂತಾರ, ಇದನ್ನ ಏನಂತಾರ ಇದನ್ನ ಅನ್ನೋದನ್ನ ಇಲ್ಲಿನ ಜನ ನಿರೂಪಣೆ ಮಾಡ್ಬೇಕು, ಮತ್ತೆ ವ್ಯವಸ್ಥೆಗಳು ನಿರೂಪಣೆ ಮಾಡ್ಬೇಕಷ್ಟೇ.
ಸರ್, ಯತೀಂದ್ರ ಅವರು ಕೂಡ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇರೋದು ಸಭೆ. ಆ ಇಷ್ಟ ಮಾಡ ಅಂತದ್ದು ಏನಿದೆ ಸರ್?
ನಾನು ಬಂದಾಗೆ ಕೇಳಿದೆ ಅವ್ರನ್ನ, ಸ್ವಾಮಿ ನೀವ್ ಹಿಂಗ್ ಮಾಡ್ತಾ ಇರೋದ್ರಿಂದ ಬಹಳ ರೈತರಿಗೆ ಅನ್ಯಾಯ ಆಗ್ತದೆ, ದಯಮಾಡಿ ನೀವು ಆ ನಮ್ಮ ರೈತರನ್ನ ರಕ್ಷಣೆ ಮಾಡಿ ಅಂತ ಕೇಳಿದೆ. ಅದಕ್ಕಿಲ್ಲ, ಯಾರ್ಯಾರು ರೈತರಿಗೆ ಆಗ್ಬೇಕು ಅದೊಂದು ಪಟ್ಟಿ ಕೊಟ್ಬಿಡಿ, ನಾನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ಮಾಡಿದ್ರು. ಅಳತೆ ಮಾಡ್ಕೊ ಬಂದಿರೋರ್ಗೆ ಮಾಡಿ, ಏನ್ ನಾನು ನಾನು ಪಟ್ಟಿ ಕೊಟ್ಟವ್ರಿಗೆ ಮಾಡಬೇಡಿ. ಪಟ್ಟಿ ಕೊಟ್ಟವ್ರು ನಾನು ಹೆಂಗ್ ಕೊಡ್ತೀನೋ, ಯಾರಿಗೆ ಹೆಂಗ್ ಕೊಡ್ತೀನೋ, ಅಳತೆ ಮಾಡ್ಕೊಂಡ್ ಬಂದಿದ್ರಲ್ಲಪ್ಪ, ನೀವು ನಿರೂಪಣೆ ಮಾಡ್ಕೊಂಡ್ ಬಂದಿದ್ರ ತಹಸೀಲ್ ತಹಸೀಲ್ದಾರ್ ಅವ್ರು ಹೇಳಿ ಅವ್ರಿಗೆ ಮಾಡಿ. ಪಟ್ಟಣದ ಜನರುಗಳನ್ನ ಕುತ್ಕೊಂಡು ಗುಪ್ತ ನೀವು ಕಮಿಟಿ ಮಾಡಿದ್ರೆ ಅರ್ಥ ಇಲ್ಲ ಅಂತ ನಾನು ಹೇಳ್ಬಲ್ಲೆ.
ಇವತ್ತಿನ ಸಭೆ ಏನ್ ಸರ್?
ಇದು ದರ್ಖಾಸ್ತ್ ಕಮಿಟಿ ಸಭೆ. ಸೊ ಯಾರ್ಯಾರು ಸಾಗುವಳಿ ಪತ್ರಕ್ಕೆ ಅರ್ಜಿ ಹಾಕಿರ್ತಾರೆ ರೈತರು, ಅವ್ರಿಗೆ ಯಾರ್ಯಾರು ಎಲಿಜಿಬಲ್ ಇರ್ತಾರೆ, ಅರ್ಹರಿರ್ತಾರೆ ನೋಡಿ, ಅವ್ರಿಗೆ ಸಾಗುವಳಿ ಪತ್ರ ಮಂಜೂರು ಮಾಡಿಕೊಡುವಂತ ಸಭೆ ಇವತ್ತು ನಂಜನಗೂಡು ತಾಲೂಕು ಮತ್ತೆ ಟಿ ನರಸೀಪುರ ತಾಲೂಕು ಎರಡನ್ನೂ ಕೂಡ ಇಲ್ಲೇ ತೆಗೆದುಕೊಂಡಿದೆ ಸಭೆ. ಟಿ ನರಸೀಪುರ ತಾಲೂಕಲ್ಲಿ ಎರಡು ಅರ್ಜಿಗಳು ಮತ್ತೆ ನಂಜನಗೂಡು ತಾಲೂಕಲ್ಲಿ ಸುಮಾರು ಹನ್ನೆರಡು ರೈತರ ಅರ್ಜಿಗಳು ಬಂದ್ ಮಂಜೂರಾಗಿ ಅದಕ್ಕೆ ಅರ್ಹರಿದ್ದಾರೆ ಅಂತ ಹೇಳಿ ಅವ್ರನ್ನ ನಾವು ಸಾಗುವಳಿ ಪತ್ರ ಮಂಜೂರು ಮಾಡ್ಕೊಡ್ತೀವಿ.
ಸರ್, ಅರ್ಜಿ ಕಾಲ್ಫಾರ್ ಮಾಡಿರೋದೇ ಗೊತ್ತಿಲ್ವಲ್ಲ ಸರ್?
ಅರ್ಜಿ ಈಗಾಗಲೇ ಕಾಲ್ಫರ್ ಮಾಡಿ ಏಪ್ರಿಲ್ ಎರಡ್ ಸಾವಿರದ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಡೇಟ್ ಮುಗ್ದೋಗ್ಬಿಡಿದೆ.
ಇಲ್ಲ ಸರ್, ಮಾಹಿತಿನೇ ಇಲ್ಲ ರೈತರಿಗೆ. ಹಾ
ಅಷ್ಟು ಅಷ್ಟೇ ಲಾಸ್ಟ್ ಡೇಟ್. ಅದಾದ್ಮೇಲೆ ಮತ್ತೆ ಯಾವ್ದು ಅರ್ಜಿ ಕರೆದಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಏಪ್ರಿಲ್ ಒಳಗೇನೆ ಅರ್ಜಿ ಲಾಸ್ಟ್ ಡೇಟ್ ಇತ್ತು. ಅದ್ರೊಳಗೇನೆ ಬೇಕಾದಷ್ಟು ರೈತ ಹಾಕಿದ್ದಾರೆ. ಹಾಕಿರೋ ಅರ್ಜಿಗಳಲ್ಲಿ ಇವಾಗ ಎಷ್ಟು ಜನ ಅರ್ಹರಿದೆ ಅವ್ರು ನೋಡಿ ಅವ್ರಿಗೆ ಪಾಸ್ ಮಾಡಿ.
ರೈತರು ಗುಪ್ತ ಸಭೆ ಮಾಡ್ತಾ ಇದ್ರು ಅಂತ ಆರೋಪ ಮಾಡ್ತಾ ಇದಾರೆ ಸರ್.
ಅರ್ಜಿ ಕರೆದಿರೋದೇ ಎರಡ್ ಸಾವಿರದ ಇಪ್ಪತ್ತ್ ಮೂರು ಏಪ್ರಿಲ್ ಲಾಸ್ಟ್ ಡೇಟ್. ಅದಾದ್ಮೇಲೆ ಮತ್ತೆ ಕರೆದಿಲ್ಲ ಅರ್ಜಿ. ಸೊ ಅವಾಗಿಂದ ಬೇಕಾದಷ್ಟು ಅರ್ಜಿಗಳು ಹಾಕಿದ್ದಾರೆ. ಅದನ್ನ ನಾವು ಇವಾಗ ಪಾಸ್ ಮಾಡಿ ಕೊಡ್ತಾ ಇದ್ದೀವಿ.
ಸರಿ.
ಇವತ್ತು ನಂಜನಗೂಡು ತಾಲೂಕಿನ ಹನ್ನೆರಡು ಅಷ್ಟೇ ಕೊಟ್ಟಿದ್ದಾರೆ. ನಿಮ್ಗೂ ಕೊಡಿ, ನಿಮ್ದು ಏನ್ ಎಲಿಜಿಬಿಲಿಟಿ ಇಲ್ಲ
ಬ್ರದರು, ಸ್ವಲ್ಪ ಹಿಂದೆ ಬನ್ನಿ. Sharif sir, Sharif sir.